ವಿಧಾನ ಪರಿಷತ್ನ ದಕ್ಷಿಣ ಕನ್ನಡ ಸ್ಥಳೀಯ ಸಂಸ್ಥೆಯ ಕ್ಷೇತ್ರಕ್ಕೆ ನಡೆಯಲಿರುವ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿ ಕಿಶೋರ್ ಕುಮಾರ್ ಪುತ್ತೂರು ಅವರು ಇಂದು ನಾಮಪತ್ರ ಸಲ್ಲಿಸಿದರು ನಾಮಪತ್ರ ಸಲ್ಲಿಕೆಗೂ ಮುನ್ನ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅಭ್ಯರ್ಥಿ ಕಿಶೋರ್ ಕುಮಾರ್ ನನ್ನಂತ ಸಾಮಾನ್ಯ ಕಾರ್ಯಕರ್ತನಿಗೆ ಇಂಥ ಅವಕಾಶ ಸಿಗುವುದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ ಪಕ್ಷಕ್ಕೆ ಕಪ್ಪು ಚುಕ್ಕಿ ಬಾರದಂತೆ ಜವಾಬ್ದಾರಿ ನಿರ್ವಹಿಸುತ್ತೇನೆ ಎಂದು ಹೇಳಿದರು ಸಭೆಯಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳ ಎಲ್ಲಾ ಬಿಜೆಪಿ ಶಾಸಕರು ಹಾಜರಿದ್ದರು ಪಕ್ಷದ ಕಚೇರಿ ಎದುರು ಕಾರ್ಯಕರ್ತರು ಹಾರ ಹಾಕಿ ಅಭ್ಯರ್ಥಿಯನ್ನ ಅಭಿನಂದಿಸಿದರು ಈ ವೇಳೆ ಚೆಂಡೆ ವಾದ್ಯ ಕಾರ್ಯಕರ್ತರ ಜಯಘೋಷ ಮೊಳಗಿದವು ಬಳಿಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿದ ಕಿಶೋರ್ ಕುಮಾರ್ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ನಾಮಪತ್ರ ಸಲ್ಲಿಸಿದರು ನಾಮಪತ್ರ ಸಲ್ಲಿಕೆ ವೇಳೆ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷ ಸತೀಶ್ ಕುಂಪಲ ಉಡುಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಕಿಶೋರ್ ಕುಮಾರ್ ಬಿಜೆಪಿ ಮುಖಂಡ ಪ್ರಮೋದ್ ಮಧ್ವರಾಜ್ ಉಪಸ್ಥಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸ್ಥಳೀಯಾಡಳಿತದಿಂದ ನಡೆಯುವಂಥ ಈ ಒಂದು ವಿಧಾನ ಪರಿಷತ್ತಿನ ಚುನಾವಣೆ ನಮ್ಮ ಹಿರಿಯರಾದ ಕೋಟಾ ಶ್ರೀನಿವಾಸ್ ಪೂಜಾರು ಸಂಸದರಾಗಿರುವ ಕಾರಣ ಅದರಿಂದ ತೆರವಾದಂಥ ಈ ಒಂದು ಸ್ಥಾನಕ್ಕೆ ನಾಡಿದ್ದು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಚುನಾವಣೆ ನಡೆಯಲಿಕ್ಕಿದೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಈಗಾಗಲೇ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಹಿಂದಿನ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಕಳೆದ ಹಲವಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಕಾರ್ಯವನ್ನು ಮಾಡಿರುವಂಥ ಕಿಶೋರ್ ಕುಮಾರ್ ಅವರನ್ನು ಅಭ್ಯರ್ಥಿ ಅಭ್ಯರ್ಥಿಯ ಅಭ್ಯರ್ಥಿಯನ್ನಾಗಿ ಈಗಾಗಲೇ ನಮ್ಮ ಕೇಂದ್ರೀಯ ಮಂಡಳಿ ಘೋಷಣೆ ಮಾಡಿದೆ ಇವತ್ತು ಮೂರನೇ ತಾರೀಕು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾಮಪತ್ರವನ್ನು ಸಲ್ಲಿಸುವ ಮುಖಾಂತರ ಅಭ್ಯರ್ಥಿ ಅಭ್ಯರ್ಥಿ ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾರೆ ಒಟ್ಟು ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ದೊಡ್ಡ ಪ್ರಮಾಣದ ಮತಗಳಿರುವ ಕಾರಣ ಈ ಒಂದು ಕ್ಷೇತ್ರವನ್ನು ಖಂಡಿತ ಗೆಲ್ತೇವೆ ಇಡೀ ಜಿಲ್ಲೆಯಲ್ಲಿ ಎಲ್ಲ ಮಂಡ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಮಂಡಲಗಳಲ್ಲಿ ಸಭೆ ಮಾಡೋದರ ಮುಖಾಂತರ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳನ್ನು ಈ ಒಂದು ಮತದಾನ ಮಾಡಿಸುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ದೊಡ್ಡ ಪ್ರಮಾಣದ ಜಯವನ್ನು ತಂದು ಕೊಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ನಾವು ಮಾಡುವ ಕೆಲಸವನ್ನು ಮಾಡ್ತೇವೆ ನಮ್ಮ ಈ ಒಂದು ನಾಮಪತ್ರ ಸಲ್ಲಿಸಲಿಕ್ಕೆ ಇವತ್ತು ಕೋಟ ಶ್ರೀನಿವಾಸ್ ಪೂಜಾರು ಬರಬೇಕಿತ್ತು ಅವರ ಮನೆಯಲ್ಲಿ ಪೂಜೆ ಇದ್ದ ಕಾರಣ ಅವರಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಎರಡೂ ಜಿಲ್ಲೆಯ ನಾನು ಮತ್ತು ಉಡುಪಿ ಜಿಲ್ಲೆಯ ಅಧ್ಯಕ್ಷರಾದ ಕಿಶೋರ್ ಕುಮಾರ್ ಮತ್ತು ಅಭ್ಯರ್ಥಿ ಮತ್ತು ನಮ್ಮೆಲ್ಲ ಶಾಸಕರು ಎಲ್ಲರೂ ಈ ಒಂದು ನಾಮಪತ್ರ ಸಲ್ಲಿಸುವಂಥ ಕೆಲಸ ಕಾರ್ಯದಲ್ಲಿ ಭಾಗವಹಿಸ್ತಾರೆ ಉಡುಪಿ ದಕ್ಷಿಣ ಕನ್ನಡ ವಿಧಾನ ಪರಿಷತ್ತಿನ ಉಪಚುನಾವಣೆಗೆ ನನ್ನನ್ನು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಂದ ತೆರವಾದ ಆ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಬಿ ಜೆ ಪಿ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆ ನಾಯಕರು ರಾಜ್ಯದ ನಾಯಕರು ಕೇಂದ್ರದ ನಾಯಕರೆಲ್ಲ ಸೇರಿಕೊಂಡು ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ವಿಜೇಂದ್ರ ಅದರ ಜೊತೆಗೆ ಎಲ್ಲ ಹಿರಿಯರು ದಕ್ಷಿಣ ಕನ್ನಡದ ಎಲ್ಲ ಶಾಸಕರು ಶಾಸಕ ಮಿತ್ರರು ಉಡುಪಿಯಲ್ಲ ಶಾಸಕ ಮಿತ್ರರು ದಕ್ಷಿಣ ಕನ್ನಡದ ನಮ್ಮ ಸಂಸದರು ಉಡುಪಿಯ ಸಂಸದರಂತ ಈ ಹಿಂದೆ ಬಿದ್ದಂಥ ಅನುಭವಿ ಕೋಟ ಶ್ರೀನಿವಾಸ ಪೂಜಾರಿಯವರು ಎಲ್ಲ ಸೇರಿಕೊಂಡು ನನ್ನನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಪಕ್ಷದ ಸಾಮಾನ್ಯ ಕಾರ್ಯಕರ್ತನನ್ನು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನಾವು ಯಾವಾಗಲೂ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಅದೇ ಧ್ಯೇಯವಾಕ್ಯದಲ್ಲಿ ಬದುಕ್ತಾ ಬಂದವರು ನಾವು ಇಲ್ಲಿರ್ತಕ್ಕಂಥದ್ದು ಈ ತಾಯಿ ಭಾರತಂಬಿಯ ಸೇವೆಯನ್ನು ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿನ ಆರಿಸಿದ್ದೆವು ಅದಕ್ಕೋಸ್ಕರ ಒಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದೆ ಈ ಜವಾಬ್ದಾರಿ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅದೇ ಅದೇ ರೀತಿ ಕಾರ್ಯಕರ್ತರ ಜೊತೆಗೆ ಏನು ಸ್ಥಳೀಯ ಆಡಳಿತ ಎಲ್ಲ ಸದಸ್ಯರ ಜೊತೆ ಸೇರಿಕೊಂಡು ಅಲ್ಲಿಯ ಗ್ರಾಮ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಜಿಲ್ಲಾ ಪಂಚಾಯತ್ ಇರ್ಬೋದು ಆ ಸಿಟಿ ಕಾರ್ಪೊರೇಷನ್ ಎಲ್ಲ ಆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಂದು ಉತ್ಸುಕತೆ ನನ್ನ ಹತ್ರ ಉಂಟು ಅದಕ್ಕೋಸ್ಕರ ಚೆನ್ನಾಗಿ ಕೆಲಸ ಮಾಡ್ತೇನೆ ಈಗ ರಾಜಕೀಯ ಚುನಾವಣೆ ಹೇಗಿತ್ತು ಅಂದರೆ ಇದು ಎಲ್ಲ ಸಂಘಟನೆ ಜವಾಬ್ದಾರಿ ಹಿರಿಯರು ಕೊಟ್ಟಿದ್ದರು ನನಗೆ ಅಂದರೆ ಈ ಜವಾಬ್ದಾರಿ ನಿಭಾಯಿಸಿದ ಕಾರಣಕ್ಕೋಸ್ಕರ ಇಚ್ಛಾಶಕ್ತಿ ಉಂಟು ನನಗೆ ದೇಶದ ಕೆಲಸ ಮಾಡಬೇಕಂತ ನಾವೆಲ್ಲರೂ ಇವು ಮಾಡಿಸಿದ್ರೆ ಭರತನ್ನು ಬ್ರಿಜೇಶನ್ನು ವೇದ ನಾವೆಲ್ಲರೂ ಸುನೀಲ್ ಕುಮಾರ್ ಅವರು ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡಿದವರು ಅದಕ್ಕೋಸ್ಕರ ಈ ಜವಾಬ್ದಾರಿ ನ್ಯಾಯ ಕೊಡುವ ಕೆಲಸವನ್ನು ನಾನು ಇವತ್ತು ಯಾವ ರೀತಿ ಇದೇನಾ ಈಗ ಶರೋ ಮಹಾಗಣಪತಿಗೆ ದೇವರಿಗೆ ಪ್ರಾರ್ಥನೆ ಮಾಡಿ ಬಂದದ್ದು ಸಂಘದ ಏನು ದೇಹವಾಕ್ಯ ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅದೇ ದೇವ ವಾಕ್ಯದ ಬದುಕಿದೆ ನಾನು ನನ್ನ ತಂದೆಯವರು ರಾಮಣ್ಣ ಭಂಡಾರಿ ಅವರು ಜನಸಂಘದಲ್ಲಿ ತುಂಬಾ ಹೋರಾಟವನ್ನು ಕೆಲಸವನ್ನು ಮಾಡಿದ್ದಾರೆ ಅವರೊಂದಷ್ಟು ಮಾರ್ಗಸೂಚಿಯನ್ನು ಹಾಕಿಕೊಟ್ಟಿದ್ದಾರೆ ಅಷ್ಟು ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ತುಂಬಾ ನಾಯಕರು ಈ ಪಕ್ಷಕ್ಕೋಸ್ಕರ ತುಂಬಾ ತ್ಯಾಗ ಮಾಡಿದ್ದಾರೆ ಬಲಿದಾನ ಮಾಡಿದ್ದಾರೆ ಅದನ್ನೆಲ್ಲವನ್ನು ನೆನಪಲ್ಲಿ ಇಟ್ಕೊಂಡು ಈ ಪಕ್ಷ ನನ್ನ ತಾಯಿ ಅಂತ ಕೆಲಸ ಮಾಡಲಿಕ್ಕೆ ನಾನು ಬದ್ಧನಿದ್ದೇನೆ ನನ್ನ ಫ್ರೆಂಡ್ ಒಬ್ಳು ಅವರ ಗಿಫ್ಟ್ ಕೊಟ್ಟ ಸ್ಪೆಷಲ್ ಡೇ ಏನ್ ಗಿಫ್ಟ್ ಕೊಟ್ಲು ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್ ಸೌಂದರ್ಯಕ್ಕೆ ಕೊಡುಗೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ